ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Siraj miracle bowling ಇನ್ನು ಇಂಡಿಯಾಗೆ ಕಾಡಿದ ಸ್ಮಿತ್ ಬ್ರೂಕ್ ನಂತರ ನಮ್ಮ team india ಡೇ ತ್ರೀಯಲ್ಲಿ ಏನೆಲ್ಲ ಮಾಡಿದಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಮಾಡಿ. ಇನ್ನು ಡೇ ತ್ರೀನಲ್ಲಿ ಇಂಗ್ಲೆಂಡ್ ಬ್ಯಾಟಿಂಗ್ ಸೂಪರ್ ಆಗಿತ್ತಂತಾನೆ ಇಲ್ಲಿ ಹೇಳ್ಬೋದು. ಅಂದರೆ ಮೊದಲ ಸೆಷನ್ನಲ್ಲಿ ಇಂಗ್ಲೆಂಡ್ ತಂಡ ಬ್ರೂಕ್ ಮತ್ತು ಸ್ಮಿತ್ ಅವರ ಜೋಡಿ ತ್ರೀ ಹಂಡ್ರೆಡ್ ಪಾರ್ಟ್ನರ್ಶಿಪ್ ಕೂಡ ಹೊಡೆದರು. ಬಟ್ ಟೀಮ್ ಇಂಡಿಯಾಗೆ ಸಿರಾಜ್ ಕೊನೆಯ ಸೆಷನ್ನಲ್ಲಿ ಇದೀಗ ಮಿರಾಕಲ್ ಬೌಲಿಂಗ್ ಮಾಡಿ ಆಂಗ್ಲರನ್ನ ಉಡಿಸ್ ಮಾಡಿಬಿಟ್ರು. ಬಟ್ ಅದೇ ಥರ ಇಲ್ಲಿ ಮೊದಲ ಸೆಷನ್ನಲ್ಲಿ ಇಂಗ್ಲೆಂಡ್ ತಂಡ ಎರಡು ವಿಕೆಟ್ ಕೂಡ ಇಲ್ಲಿ ಕಳೆದುಕೊಳ್ತು. ಅಂದರೆ ಅದು ನೋಡ್ಬೋದು, ಜೋ ರೂಟ್ ಇಪ್ಪತ್ತೆರಡು ರನ್ಗೆ ಸಿರಾಜ್ ಅವರಿಗೆ ಔಟ್ ಆದರು. ಅದೇ ಥರ ಇಲ್ಲಿ ಬ್ರೂಕ್ ಮತ್ತು ಸ್ಮಿತ್ ಅವರ ಜೋಡಿ ಈಗ ಅದ್ಭುತ ಜೊತೆ ಆಟವನ್ನೇ ಆಡಿತ್ತು. ಅಂದರೆ ಅದರ ಮತ್ತೆ ಕೊನೆಯ ಬೆನ್ ಸ್ಟೋಕ್ಸ್ ಕೂಡ ಇಲ್ಲಿ ಔಟ್ ಆಗ್ತಾರೆ. ಇದು ಏನಪ್ಪ ಅಂದ್ರೆ ಇಂಗ್ಲೆಂಡ್ ತಂಡಕ್ಕೆ ಇಲ್ಲಿ ಹೊಡೆತ ಬಂತು. ಅಂದರೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಳೆದುಕೊಂಡು ಇಂಗ್ಲೆಂಡ್ ತಂಡ ಸಂಕಷ್ಟಕ್ಕೆ ಇಲ್ಲಿ ಸಿಲುಕಿತು. ಇನ್ನು ನಂತರ ಬಂದಂತ ಬ್ರೂಕ್ ಮತ್ತು ಸ್ಮಿತ್ ಅವರು ಇದೀಗ ಟೀಮ್ ಇಂಡಿಯಾಗೆ ಒಂದು ಬಿಗ್ ಕಾಟನೆ ಕೊಟ್ರಂತಾನೆ ಇಲ್ಲಿ ಹೇಳ್ಬೋದು. ಇನ್ನು ಹ್ಯಾರಿ ಬ್ರೂಕ್ ನೂರ ಐವತ್ತೆಂಟು ಹೊಡೆದು ಕೊನೆಯದಾಗಿ ಆಕಾಶ್ ದೀಪ್ ಅವರ ಬಾಲಿಂಗ್ನಲ್ಲಿ ಬೋಲ್ಡ್ ಆಗ್ತಾರೆ. ಇನ್ನು ಇದಾದ ಬಳಿಕ ಬಂದಂತ ಕ್ರಿಸ್ ವೋಕ್ಸ್ ಕೂಡ ಇಲ್ಲಿ ಬೇಗನೆ ಔಟ್ ಆದರು. ನೆಕ್ಸ್ಟ್ ಬ್ರೆಂಡನ್ ಕಾರ್ಸ್ ಮತ್ತು ಜೋಶ್ವಾ ಟಂಗ್ ಕಡೆಯಿಂದ ಯಾವುದೇ ರನ್ ಕೂಡ ಇಲ್ಲಿ ಬರಲಿಲ್ಲ. ಕೊನೆಯದಾಗಿ ಬಶೀರ್ ಕೂಡ ಇಲ್ಲಿ ಸೊನ್ನೆಗೆ ಔಟ್ ಆದರು. ಬಟ್ ಇಂಗ್ಲೆಂಡ್ ತಂಡದ ಆರು ಬ್ಯಾಟ್ಸ್ಮನ್ಗಳು ಇಲ್ಲಿ ಸೊನ್ನೆಗೆ ಔಟ್ ಆಗಿದ್ದು ಇದೇ ಫಸ್ಟ್ ಅಂತಾನೆ ಇಲ್ಲಿ ಹೇಳ್ಬೋದು. ಇನ್ನು ಕೊನೆಯದಾಗಿ ಸ್ಮಿತ್ ಏಕಾಂಗಿ, ಅಂದರೆ ಈ ಒಂದು ಎಂಡ್ನಲ್ಲಿ ಟೆಲೆಂಟರ್ಸ್ಗಳು ಔಟ್ ಆದರು. ಬಟ್ ಸ್ಮಿತ್ ಇಲ್ಲಿ ಔಟ್ ಆಗಲಿಲ್ಲ. ನೂರ ಎಂಬತ್ನಾಲ್ಕು ರನ್ ಗಳಿಸಿ ಕೊನೆಯದಾಗಿ ಅಜೇಯರಾಗಿ ಇವರು ಉಳ್ಕೊಂಡ್ರು. ಅಂದರೆ team india ಇದೀಗ ನೋಡ್ತಿದ್ರೆ ಆಕಾಶ್ ದೀಪ್ ಅವರು ನಾಲ್ಕು ವಿಕೆಟ್ ಪಡೆದರೆ ಮೊಹಮ್ಮದ್ ಸಿರಾಜ್ ಅವರು ಆರು, ಇವರು ಬಿಟ್ಟರೆ ಯಾರು ಕೂಡ ವಿಕೆಟ್ team india ಪರ ಪಡಲಿಲ್ಲ. ಬಟ್ team india ಒಂಥರ ಬೆಂಕಿ ಕಮ್ಬ್ಯಾಕ್ ಮಾಡಿದಂದ್ರೆ ಇಲ್ಲಿ. ಬಟ್ ಒಂದು ಹಂತದಲ್ಲಿ ಇಂಗ್ಲೆಂಡ್ ತಂಡ ಮುನ್ನೂರ ಎಂಬತ್ತೇಳಕ್ಕೆ ಆರು ವಿಕೆಟ್ ಕಳೆದುಕೊಂಡಿತ್ತು. ಬಟ್ team india ಬೇಗನೆ ಕಮ್ಬ್ಯಾಕ್ ಮಾಡಿ ನಾನ್ನೂರ ಏಳಕ್ಕೆ ಇಂಗ್ಲೆಂಡ್ ತಂಡವನ್ನ ಕಟ್ಟಿ ಹಾಕಿತು. ಇದು ಏನಪ್ಪ ಅಂದರೆ ಕಾರಣ ಸಿರಾಜ್ ಅವರ ಆರು ವಿಕೆಟ್ ಇಲ್ಲಿ ಪ್ರಮುಖ ಆಗಿತ್ತು. ಈ ಒಂದು ಸೆಷನ್ನಲ್ಲಿ ಮೊದಲೆರಡು ಸೆಷನ್ನಲ್ಲಿ ಇಂಗ್ಲೆಂಡ್ ಟಾಪ್ ಇತ್ತು. ಬಟ್ ಕೊನೆಯ ಸೆಷನ್ನಲ್ಲಿ team india ಇಂಗ್ಲೆಂಡ್ ತಂಡದ ವಿಕೆಟ್ಗಳನ್ನು ಬೇಟೆಯಾಡಿ ಇದೀಗ ನಾವು ಕೂಡ ಟಾಪ್ ಇದೀವಂತ ಇಲ್ಲಿ ತೋರಿಸ್ಕೊಟ್ರು. ಇನ್ನು team india ಪರ ಅದ್ಭುತ ಬೌಲಿಂಗ್ ಮಾಡಿದ ಆಕಾಶ್ ದೀಪ್ ಮತ್ತು ಸಿರಾಜ್, ಇದು ಮಿರಾಕಲ್ ಬೌಲಿಂಗ್ ಅಂತಾನೆ ಇಲ್ಲಿ ಹೇಳ್ಬೋದು. ಬಟ್ ಡೇ ಫೋರ್ನಲ್ಲಿ ನಮ್ಮ team india ಪರ ಈಗ ಯಶಸ್ವಿ ಜೈಸ್ವಾಲ್ ಅವರು ಕೂಡ ಇಲ್ಲಿ ಜಾಶ್ವಾ ಟಂಗ್ಗೆ ಔಟ್ ಆಗ್ತಾರೆ. ಬಟ್ ಕೆ ಎಲ್ ರಾಹುಲ್ ಅವರು ಅಜೇಯ ಇಪ್ಪತ್ತೆಂಟು ರನ್ ಹೊಡೆದು ಕ್ರೀಸ್ನಲ್ಲಿದ್ದರೆ ಕರುಣ್ ನಾಯರ್ ಅವರ ಜೊತೆ ಏಳು ರನ್ ಆಡಿ ಕ್ರೀಸಲ್ಲಿದ್ದಾರೆ. ಬಟ್ team india ಸದ್ಯಕ್ಕೆ ಲೀಡ್ ಇವಾಗ ಇನ್ನೂರ ನಲವತ್ನಾಲ್ಕು ರನ್ಗಳ ಬೃಹತ್ ಲೀಡ್ ಇದೆ. ಬಟ್ ಇಲ್ಲಿಂದ ನಮ್ಮ team india ಒಂದು ಫೈವ್ ಹಂಡ್ರೆಡ್ ಪ್ಲಸ್ ರನ್ ಏನೋ ಟಾರ್ಗೆಟ್ ಕೊಟ್ಟರೆ ಇಂಗ್ಲೆಂಡ್ ವಿರುದ್ಧ ನಾವಿಲ್ಲಿ ಗೆಲ್ಬೋದು. ಬಟ್ ಇಂಗ್ಲೆಂಡ್ ರೆಕಾರ್ಡ್ ಏನಪ್ಪ ಅಂದರೆ ಫಸ್ಟ್ ಇನ್ನಿಂಗ್ಸ್ ಐನೂರು ಪ್ಲಸ್ ಹೊಡೆದ ತಂಡ ಇಲ್ಲಿ ಸೋತೇ ಇಲ್ಲ. ಎಂಟು ಪಂದ್ಯ ನೋಡ್ತಾ ಇದ್ರೆ ಇಲ್ಲಿ ಐದು ಪಂದ್ಯ ಗೆದ್ರೆ ಮೂರು ಪಂದ್ಯ ಡ್ರಾ ಆಗಿದೆ. ಬಟ್ ನಮ್ಮ ಟೀಮ್ ಇಂಡಿಯಾಗೆ ಇಲ್ಲಿ ಒಂದು ಹೋಪ್ ಇದೆ ಅಂತಾನೆ ಹೇಳ್ಬೋದು. ಅಟ್ಲೀಸ್ಟ್ ನಾವು ಎರಡು ಸೆಷನ್ ಆದರೂ ಆಡಿ ಇಂದು ಐನೂರು ಪ್ಲಸ್ ರನ್ ಟಾರ್ಗೆಟ್ ಕೊಟ್ಟರೆ ಇಲ್ಲಿ team india ಒಂದೂರ ಇಪ್ಪತ್ತು ಓವರ್ ಏನಪ್ಪ ಅಂದರೆ ಇಂಗ್ಲೆಂಡ್ಗೆ ಆಡಿಸ್ಬೋದು. ಅಲ್ಲಿಂದ ಟಾರ್ಗೆಟ್ ಹೊಡೆಯೋದು ಕೂಡ ಇದು ಕಷ್ಟ ಆಗುತ್ತೆ. ಬಟ್ ಏನಾಗುತ್ತೆ ಅಂತ ಕಾದುನ. ನಿಮಗೆ ಹೇಗನಿಸುತ್ತೆ ಈ ಒಂದು ಪಂದ್ಯವನ್ನ team india ಗೆಲ್ಲುತ್ತೋ ಇಲ್ಲೋ ಎಂಬುದನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.